ತಮ್ಮ ಪೈಲಟ್‌ನಲ್ಲೇ ಪಾಕಿಸ್ತಾನದ ಸ್ಥಳೀಯರು ಹೊಡೆದು ಕೊಂದಿರುವ ಆಘಾತಕಾರಿ ಘಟನೆ ಬೆಳಕಿಗೆ ಬಂದಿದೆ. ಆದರೆ ಪಾಕಿಸ್ತಾನವು ಪೈಲಟ್ ಸಾವನ್ನ ಒಪ್ಪಿಕೊಳ್ಳಲು ಇನ್ನೂ ತಯಾರಿಲ್ಲ. ಪಾಕಿಸ್ತಾನವು ಭಾರತದ ಮೇಲೆ ಯುದ್ಧ ಮಾಡಲು ತುದಿಗಾಲಿನಲ್ಲಿ ನಿಂತಿತ್ತು. ಅದಕ್ಕೆ ಪ್ರತಿಯಾಗಿ ಭಾರತ ದಾಳಿ ಮಾಡಿದ ಹಿನ್ನೆಲೆಯಲ್ಲಿ ಹೆದರಿದ ಪಾಕಿಸ್ತಾನ ಶಾಂತಿ ಮಾರ್ಗದಲ್ಲಿ ಸಾಗೋಣ, ಯುದ್ಧ ಬೇಡ ಎಂದು ಅಂಗಲಾಚಿದ ಮೇಲೆ ಭಾರತವು ಸುಮ್ಮನಿತ್ತು. ಆದರೆ ಅವರ ಹಳೆಯ ಚಾಳಿಯನ್ನ ಮರೆತಿಲ್ಲ, ದಾಳಿಯನ್ನ ಮುಂದುವರೆಸಿದೆ. ಭಾರತೀಯ ಪೈಲಟ್ ಅನ್ನ ಬಂಧಿಸುವ ಭರದಲ್ಲಿ ತಮ್ಮದೇ ಪೈಲಟ್ ಅನ್ನ ಕೊಲೆ ಮಾಡಿರುವ ಘಟನೆ ಇದಾಗಿದೆ. ಇದು ಅಚ್ಚರಿ ಎನಿಸಿದರೂ ನಡೆದ ಸತ್ಯ ಘಟನೆ. ಭಾರತದ ಮೇಲೆ ದಾಳಿಗೆ ಬಂದಿದ್ದ ಪಾಕಿಸ್ತಾನದ ಎಫ್ ಸಿಕ್ಸ್ಟೀನ್ ವಿಮಾನಗಳ ಪೈಕಿ ಒಂದು ವಿಮಾನವನ್ನ ಭಾರತೀಯ ವಿಂಗ್ ಕಮಾಂಡರ್ ಅಭಿನಂದನ್ ಹೊಡೆದುರುಳಿಸಿದ್ದರು. ಈ ವಿಮಾನ ಪತನಗೊಂಡ ವೇಳೆ ಅದರಲ್ಲಿದ್ದ ಪೈಲಟ್ ಸುರಕ್ಷಿತವಾಗಿ ಹೊರ ನಡೆದಿದ್ದರು. ಅವರು ಭಾರತೀಯ ಪೈಲಟ್ ಎಂದು ಪಾಕಿಗಳು ಬಡಿದು ಕೊಂದಿರುವ ಆಘಾತಕಾರಿ ವಿಷಯ ಬೆಳಕಿಗೆ ಬಂದಿದೆ. ಬುಧವಾರ ಭಾರತದ ಮೇಲೆ ದಾಳಿಗೆ ಆಗಮಿಸಿದ್ದ ಮೂರು ಎಫ್ ಸಿಕ್ಸ್ಟೀನ್ ವಿಮಾನಗಳನ್ನ ಭಾರತದ ಮಿಗ್ ವಿಮಾನಗಳು ಓಡಿಸಿದ್ದವು. ಈ ವೇಳೆ ಒಂದು ಎಫ್ ಸಿಕ್ಸ್ಟೀನ್ ವಿಮಾನವನ್ನ ಸ್ವತಃ ಅಭಿನಂದನ್ ಅವರೇ ಹೊಡೆದುರುಳಿಸಿದ್ದರು. ಮತ್ತೊಂದು ಎಫ್ ಸಿಕ್ಸ್ಟೀನ್ ವಿಮಾನ ಚಲಾಯಿಸುತ್ತಿದ್ದ ಶಹಾಜ್ ಉದುದ್ದೀನ್ ಪ್ಯಾರಾಚೂಟ್ ಬಳಸಿ ಸುರಕ್ಷಿತವಾಗಿ ಕೆಳಗೆ ಇಳಿದಿದ್ದರಾದರೂ ಅವರನ್ನ ಭಾರತೀಯ ಯೋಧ ಎಂದು ತಿಳಿದು ಪಾಕ್ ಜನತೆ ಹೊಡೆದು ಕೊಂದಿದ್ದಾರೆ. ಭಾರತದ ಮೇಲೆ ದಾಳಿಗೆ ಎಫ್ ಸಿಕ್ಸ್ಟೀನ್ ವಿಮಾನ ಬಳಸಿ ಅಮೆರಿಕ ಕೆಂಗಣ್ಣಿಗೆ ಗುರಿಯಾಗಿದ್ದ ಪಾಕ್, ಅದೇ ಕಾರಣ ಎಫ್ ಸಿಕ್ಸ್ಟೀನ್ ವಿಮಾನ ಪತನ ಹಾಗೂ ಅದರಲ್ಲಿದ್ದ ಪೈಲಟ್ ಸಾವು ಪ್ರಕರಣವನ್ನ ಮುಚ್ಚಿಹಾಕುವ ಪ್ರಯತ್ನವನ್ನೂ ಮಾಡಿದೆ.